ಸುಣಕಲ್ ಸರ್ಕಾರಿ ಭೂಮಿ ಕಬ್ಬಳಿಕೆ ಮಾಡಿದ ಆರ್ವಿ ಶುಗರ್ಸ್ ಕಂಪನಿ ವಿರುದ್ಧ ಪ್ರಕರಣ ದಾಖಲಿಸಿ ಸರ್ಕಾರಿ ಭೂಮಿ ಸಾಗುವಳಿದಾರರಿಗೆ ಪಟ್ಟಾ ಕೊಡಿ. ಆರ್ ಮಾನ್ಸಯ್ಯ, ಲಿಂಗಸೂರು. ರಾಜ್ಯ ಕಾಂಗ್ರೆಸ್ ಸರ್ಕಾರವೇ ಕಂಪನಿಗಳಿಗೆ ಬ್ರೋಕರ್ ಆಗಿದೆ. ಬಳ್ಳಾರಿಯಲ್ಲಿ ಜಿಂದಾಲ್ ಕಂಪನಿಗೆ 3000 ಎಕರೆ ಭೂಮಿ ಕೊಟ್ಟಿದೆ. ಆದರೆ ಜೀವನಕ್ಕಾಗಿ ಸರ್ಕಾರದ ತುಂಡು ಭೂಮಿ ಮಾಡುವ ರೈತರನ್ನ ಭೂಮಿಯಿಂದ ಹೊರಹಾಕುತ್ತಿದೆ. ಸಾವಿರಾರು ರೈತರ ಮೇಲೆ ಕೇಸು ದಾಖಲಿಸಲಾಗಿದೆ. ಕಳೆದ 70-80 ವರ್ಷಗಳಿಂದ ಬಡವರು ಸಾಗುವಳಿ ಮಾಡುವ ಭೂಮಿಗೆ ಪಟ್ಟಾ ಕೊಟ್ಟಿಲ್ಲ. ಸಾಗುವಳಿ ಚೀಟಿ ಹಾಗೂ ಪಟ್ಟಾ ಇರುವ ಭೂಮಿಯಲ್ಲಿ ಅರಣ್ಯ ಇಲಾಖೆಯವರು ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ ಸಹಯೋಗದೊಂದಿಗೆ ಗಿಡ ನಾಟಿ ಮಾಡುತ್ತಿದ್ದಾರೆ. ಇದು ರಾಜ್ಯಾದ್ಯಂತ ಸರ್ವೇ ಸಾಮಾನ್ಯವಾಗಿದೆ. ಲಿಂಗಸೂರು ತಾಲೂಕು ಇದರ ಭೀಕರ ಮಾದರಿಯಾಗಿದೆ. ಹಾಗಾಗಿ ನಮ್ಮ ಭೂಮಿ ಇಲ್ಲದ ಬಡ ರೈತರು, ವಿಶೇಷವಾಗಿ ಎಸ್ಸಿ, ಎಸ್ಟಿ, ಒಬಿಸಿಗಳು ಕರ್ನಾಟಕ ರೈತ ಸಂಘದ ಅಡಿ ಒಗ್ಗೂಡಬೇಕಾಗಿದೆ. ನಮ್ಮ ಸಾಗುಭೂಮಿ ಸಂರಕ್ಷಣೆಗಾಗಿ ಒಂದು ದೊಡ್ಡ ಸಂಘರ್ಷಕ್ಕೆ ಸಜ್ಜಾಗಬೇಕಾಗಿದೆ. ಸಂಘರ್ಷದ ಭಾಗವಾಗಿ ದಿನಾಂಕ 23-9-2024ರಿಂದ 48 ಗಂಟೆಯ ಪ್ರತಿಭಟನಾ ಧರಣಿ ಲಿಂಗಸೂರು ಎಸಿ ಕಚೇರಿ ಮುಂದೆ ಮಾಡಲಾಯಿತು. ಹಕ್ಕೊತ್ತಾಯಗಳು: ಸರ್ಕಾರಿ ಭೂಮಿ ಸಾಗುವಳಿ ಮಾಡಿದ ಎಲ್ಲಾ ಭೂರೈತರಿಗೆ ಪಟ್ಟಾ ಕೊಡಿ, ಸುಣಕಲ್ ಸರ್ಕಾರಿ ಭೂಮಿ ಕಬ್ಬಳಿಕೆ ಮಾಡಿದ ಆರ್ಬಿ ಶುಗರ್ಸ್ ಮೇಲೆ ಪ್ರಕರಣ ದಾಖಲಿಸಿ, ಸರ್ಕಾರಿ ಕಂದಾಯ ಪರಂ ಪೂರಕ ಅರಣ್ಯ ಭೂಮಿಯಲ್ಲಿ ಸಾಗುವಳಿ ಮಾಡಿದ ರೈತರ ಮೇಲೆ ದೌರ್ಜನ್ಯ ನಿಲ್ಲಿಸಿ, ತಾಲೂಕಿನಲ್ಲಿ ಎಲ್ಲಾ ಹೆಚ್ಚುವರಿ ಭೂಮಿಗಳನ್ನು ಭೂರಹಿತ ಬಡವರಿಗೆ ಹಂಚಿ, ಹೊಸೂರು ಗ್ರಾಮದ ಹಂಚಲಾದ ಹೆತ್ತವರಿ ಭೂಮಿಯನ್ನ ಕಬ್ಜಾ ಕೊಡಿಸಿ, ಭೂರಹಿತ ಸಾಗುವಳಿದಾರರ ಮೇಲೆ ಹಾಕಿದ ಕೇಸುಗಳನ್ನು ಹಿಂಪಡೆಯಬೇಕು. ಈ ಸಂದರ್ಭದಲ್ಲಿ R Manasaiah, B Rudraiah, M Gangadhar, Ameer Ali, Veerabhadrappa Hadapada taluk ಅಧ್ಯಕ್ಷ ತಿಪ್ಪಣ್ಣ ಚಿಕ್ಕ ಹೆಸರೂರು ತಾಲೂಕು ಉಪಾಧ್ಯಕ್ಷ ಇತರರು ಉಪಸ್ಥಿತರಿದ್ದರು. ವರದಿ ಶಾಮಿದ್ ಅಲಿ ಕರ್ಡಕಲ್, KishkindhaTv ಚಾನೆಲ್, ತಾಲೂಕು ವರದಿಗಾರರು, ಲಿಂಗಸೂರು.